Shivamogga ಬಳಿಕ ಕೊಪ್ಪಳದಲ್ಲೂ ಬಿಜೆಪಿಗೆ ಬಂಡಾಯದ ಬಿಸಿ ತಟ್ಟಿದೆ. ಟಿಕೆಟ್ ಸಿಗದೇ ಇದ್ದಿದ್ದಕ್ಕೆ ಬಿಜೆಪಿ ವಿರುದ್ಧ ಸಮರಕ್ಕೆ ಸಜ್ಜಾದ್ರ ಸಂಸದ ಸಂಗಣ್ಣ ಕರಡಿ. ಶಿವಮೊಗ್ಗದಲ್ಲಿ ಆಲ್ರೆಡಿ ಈಶ್ವರಪ್ಪ ಬಂಡಾಯದ ಬಾವುಟ ಹಾರಿಸಿದ್ದಾಗಿದೆ, ಸ್ಪರ್ಧೆ ಮಾಡೋದು ಮಾತ್ರ ಬಾಕಿ ಪಕ್ಷೇತರವಾಗಿ. ಈಗ ಇಲ್ಲಿ ಕೊಪ್ಪಳದಲ್ಲಿ ಬಸವರಾಜ್ಗೆ ಟಿಕೆಟ್ ಕೊಟ್ಟರು, ಸಂಸದ Karadi Sanganna ಮುನಿಸಿಕೊಂಡಿದ್ದಾರೆ. ಈಗ ಸ್ವಾಭಿಮಾನಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ ಕೊಪ್ಪಳದಲ್ಲಿ. ಕಾರ್ಯಕರ್ತರ ಸಭೆ ಬಳಿಕ ಸ್ಪಷ್ಟ ನಿರ್ಧಾರವನ್ನ ತಿಳಿಸ್ತಾರೆ Karadi Sanganna. ಇವತ್ತೇ ಬಂಡಾಯ ಸ್ಪರ್ಧೆ ಬಗ್ಗೆ ಘೋಷಣೆ ಹೊರಬೀಳುವ ಸಾಧ್ಯತೆಗಳಿದಾವೆ. ನೋಡಿ, ಅವರು ಕಾಂಗ್ರೆಸ್ನಿಂದ ಅವ್ರಿಗೆ ಆಹ್ವಾನ ಇತ್ತು, ಆದರೆ ಅಲ್ಲಿ ಹಿಟ್ನಾಳ್ಗೆ ಟಿಕೆಟ್ ಫೈನಲ್ ಆಗಿದೆ. ಈಗ ಅವರು ಕಾಂಗ್ರೆಸ್ಗೆ ಡಿಮ್ಯಾಂಡ್ ಮಾಡಿದ್ರು, ನನಗೆ ಟಿಕೆಟ್ ಕೊಡ್ತೀನಿ ಅಂದರೆ ಮಾತ್ರ ಬರ್ತೀನಿ ಅಂತ. ಬಟ್ ಅಲ್ಲೆಲ್ಲ ಸ್ವಲ್ಪ ಅದು ಮಾತುಕತೆಗಳಾಗಿರ್ಬೋದು, ಫಲಪ್ರದ ಆಗಿಲ್ಲ. ಆದರೆ ಇವಾಗ ಅವ್ರಿಗೆ ಉಳಿದಿರುವಂಥ ಆಪ್ಷನ್ ಏನು? ಅವರು ಬಸವರಾಜ್ ಪರವಾಗಿ ಕ್ಯಾಂಪೇನ್ ಮಾಡ್ತಾರಾ? ಖಂಡಿತವಾಗ್ಲೂ ಇಲ್ಲ ಅಂತ ಅನಿಸ್ತಾ ಇದೆ. ಈಗ ಸ್ವಾಭಿಮಾನಿ ಸಮಾವೇಶವನ್ನ ಹಮ್ಮಿಕೊಂಡಿದ್ದಾರೆ. ಅದಾದ ಮೇಲೆ ಸ್ಪಷ್ಟವಾದಂಥ ನಿರ್ಧಾರವನ್ನ ಮಾಡ್ತಾರೆ ಕೊಪ್ಪಳ ಸಂಸದ Karadi Sanganna. ಬಹಳ ನೋವಿನಲ್ಲಿದ್ದಾರೆ ಅವರು, ಇಡೀ ಅಭಿಮಾನಿಗಳು, ಕಾರ್ಯಕರ್ತರು ಕಣ್ಣೀರು ಹಾಕ್ತಾ ಇದ್ದಾರೆ ಈವರೆಗೂ ಕೂಡ. ಬಟ್ Karadi Sanganna ಅವರು ಈಗ ಅವರ ಪಕ್ಷದ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡೋದು ಡೌಟು ಅಂತಾನೆ ಅನಿಸ್ತಾ ಇದೆ. ಇಂಥ ದೊಡ್ಡ ಸಮಾವೇಶ ಮಾಡ್ತಿದ್ದಾರೆ ಅಂತಂದ್ರೆ ಏನೋ ಇರ್ಬೋದು, ಶಾಕ್ ಕೊಡೋ ಥರ ಏನಾದರೂ ಅನೌನ್ಸ್ಮೆಂಟ್ ಇರುತ್ತಾ? ಈಗ ನಾರ್ಮಲ್ ಆಗಿನೇ ನಾನು ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತೀನಪ್ಪ, ಟಿಕೆಟ್ ತಪ್ಪಿದೆ, ತಟಸ್ಥವಾಗಾದರೂ ಇರ್ತೀನಿ ಅಂದರೆ ಈ ಡಿ ವಿ ಸದಾನಂದ ಗೌಡರು ಮಾಡ್ತಿದಾರಲ್ವಾ ಸುದ್ದಿಗೋಷ್ಠಿ, ಹಂಗೆ ಮಾಡ್ತಾಯಿದ್ರು. ಬಟ್ ಸ್ವಾಭಿಮಾನಿ ಸಮಾವೇಶ ಮಾಡ್ತಿದ್ದಾರೆ ಅಂತಂದರೆ ಕೈ ಕೊಡೋಂಗೆ ಕಾಣಿಸ್ತಾ ಇದೆ ಬಿ ಜೆ ಪಿಗೆ. ಬಂಡಾಯವಾಗಿ ಸ್ಪರ್ಧೆ ಮಾಡೋ ಸಾಧ್ಯತೆಗಳಿದಾವೆ Karadi Sanganna. ಇನ್ನು ಸಮಾವೇಶ ಆದಮೇಲೆ ಅವರ ಅಭಿಮಾನಿಗಳನ್ನು ಉದ್ದೇಶಿಸಿ Karadi Sanganna ಮಾತನಾಡ್ತಾರೆ. ಆಗ ಗೊತ್ತಾಗುತ್ತೆ ಅವರ ಮುಂದಿನ ನಿರ್ಧಾರ ಏನಾಗುತ್ತೆ ಅಂತ. ಈಗಾಗಲೇ ವೇದಿಕೆ ಕೂಡ ರೆಡಿಯಾಗಿದೆ ಸ್ವಾಭಿಮಾನಿ ಸಮಾವೇಶ ಅಂತ ಹೇಳಿ. ಈ ಸಮಾವೇಶ ಮಾಡ್ತಿದ್ದಾರೆ ಅಂತಂದ್ರೆ ದೊಡ್ಡ ಮಟ್ಟದಲ್ಲೇ ಕಾರ್ಯಕರ್ತರನ್ನ, ಅವರ ಅಭಿಮಾನಿಗಳನ್ನ ಜಮಾವಣೆಗೊಳಿಸ್ತಾ ಇದ್ದಾರೆ. ಅಂತಿಮವಾಗಿ ಬಿ ಜೆ ಪಿಗೆ ಶಾಕ್ ಕೊಡೋ ಥರ ಅನ್ನಿಸ್ತಾ ಇದೆ ಇದು. ಇಲ್ಲದೇ ಇದ್ದಿದ್ರೆ ಅವರು ಮಾಧ್ಯಮಗಳ ಮುಂದೆನೇ ಸಿಂಪಲ್ಲಾಗಿ ಹೇಳಿಬಿಡೋರೇನು. ಈಗ ಬಂಡಾಯದ ಕಹಳೆ ಮುಳುಗಿದೆ. ಬಟ್ ಈಗ ಪಕ್ಷೇತರವಾಗಿ ಸ್ಪರ್ಧೆ ಮಾಡೋದು ಬಿಡೋದು ಅವರ ನಿರ್ಧಾರ, ಅವ್ರು ಹೇಳಬೇಕೀಗ ಅದನ್ನು. ಮಧ್ಯಾಹ್ನದ ಹೊತ್ತಿಗೆ ನಿರ್ಧಾರ ಹೊರಬೀಳುತ್ತೆ. ಮತ್ತಷ್ಟು ಮಾಹಿತಿ ನಾಗರಾಜ್ ನೀಡ್ತಾರೆ. ನಾಗರಾಜ್, Karadi Sanganna ಬಂಡಾಯದ ಬಾವುಟ ಹಾರಿಸಿದ್ದಾರೆ ಅನ್ನೋದು ಗೊತ್ತು. ಬಟ್ ಈಗ ದೊಡ್ಡ ಒಂದು ಸ್ವಾಭಿಮಾನಿ ಸಮಾವೇಶ ಮಾಡ್ತಿದ್ದಾರೆ ಅಂತಂದ್ರೆ ಬಿಜೆಪಿಗೇನೋ ಶಾಕ್ ಕೊಡೋಂಗ್ ಕಾಣಿಸ್ತಾ ಇದ್ದಾರೆ. ಪಕ್ಷೇತರವಾಗಿ ಕಂಟೆಸ್ಟ್ ಮಾಡುವಂತಹ ಸೂಚನೆ ಏನಾದರೂ ಕೊಡ್ತಾ ಇದೆಯಾ ಇದು?
ಪ್ರಭು, ಖಂಡಿತಲೂ ಕೂಡ ಇವತ್ತು ಹಾಲಿ ಸಂಸದ Karadi Sanganna ಬಿಜೆಪಿ ವಿರುದ್ಧ ಮುನಿಸಿಕೊಂಡಿದ್ದಾರೆ. ಮುನಿಸಿಕೊಂಡು ಇದೀಗ ಆ, ಸ್ವತಃ ಏನಂದ್ರೆ BJP ವಿರುದ್ಧ ರಣಕಳ ಮೊಳಗಿಸಲು ಕೂಡ ಸಿದ್ಧರಾಗಿರುವಂತದ್ದು. ಕಾರಣ ಏನಂತಂದ್ರೆ ಏನ್ ಇಪ್ಪತ್ತೊಂದನೇ ತಾರೀಕು ನಾನು ಕಾರ್ಯಕರ್ತರ ಸಭೆ ಕರೆಸಿ ಅಂತ ಹೇಳಿದ್ರು, ಅದು ಅಂದುಕೊಂಡಂತೆ ಸ್ವತಃ ಇವತ್ತು ಈ ಕೊಪ್ಪಳ ನಗರದ ಶಿವಶಾಂತ ವೀರ ಕಲೆಮಂಟಪದ ಆವರಣದಲ್ಲಿ ಸ್ವಾಭಿಮಾನ ಸಮ ಏನು ಸ್ವಾಭಿಮಾನ ಸಮಾವೇಶ ಅಡಿಯಲ್ಲಿ ಇವತ್ತು ದೊಡ್ಡ ಕಾರ್ಯಕರ್ತರ ಸಭೆಯನ್ನ ಸಂಗಣ್ಣ ಅವರು ಕರೆದಿರುವಂತದ್ದು. ಈಗಾಗಲೇ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಂಡಿರುವಂತದ್ದು. ಮಧ್ಯಾಹ್ನ ವೇಳೆಗೆ ಸ್ವಾಭಿಮಾನ ಸಮಾವೇಶ ನಡೆಯುತ್ತೆ. ಇಲ್ಲಿ ಬಂದಂತಂದ್ರೆ ಸರಿಸುಮಾರು ಕೊಪ್ಪಳ ಲೋಕಸಭೆ ಕ್ಷೇತ್ರ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು ಭಾಗಿಯಾಗ್ತಾರೆ. ಸಾವಿರಾರು ಕಾರ್ಯಕರ್ತರು ಭಾಗಿಯಾಗಿ ತಮ್ಮ ಅನಿಸಿಕೆಗಳನ್ನು ಅಭಿಪ್ರಾಯಗಳನ್ನು ಸಂಗಣ್ಣ ಮುಂದೆ ವ್ಯಕ್ತಪಡಿಸ್ತಾರೆ. ಒಂದು ವೇಳೆ ಅಂದ್ರೆ ಈಗಾಗಲೇ ಮಾಹಿತಿ ಸಿಕ್ಕಂತೆ ಖಂಡಿತವಾಗ್ಲೂ ಕೂಡ ಬಂಡಾಯ ಏನು ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳುವ ಸಾಧ್ಯತೆ ಬಹಳಷ್ಟು ಆ, ಹೆಚ್ಚಾಗಿದ್ದು, ಇದು ಕಾಂಗ್ರೆಸ್ಗೆ ಹೆಚ್ಚು ಲಾಭ ತರುವಂತ ಕೆಲಸ ಆಗ್ತಾ ಇದೆ. ಈ ಕಾರಣಕ್ಕಾಗಿ ಹೈಕಮಾಂಡ್ ಕೂಡ ತಲೆ ತಲೆ ಕೆಡಿಸಿ ಕೆಡಿಸ್ಕೊಂಡಿದ್ದಾರೆ. ನಿನ್ನೆ ಬಹಳಷ್ಟು ಬಿಜೆಪಿಯ ನಾಯಕರು, ಮಾಜಿ ಶಾಸಕರು ಇರ್ಬೋದು, ಹಾಲಿ ಶಾಸಕರು ಬಂದು ಅವರನ್ನ ಸಂಪರ್ಕ ಮಾಡೋ ನಿಟ್ಟಿನಲ್ಲಿ ಅವ್ರ ಮನೆಗೆ ಹೋಗಿದ್ರು. ಆದ್ರೆ ಅವ್ರು ಬರ್ತಾರೆ ಅನ್ಕೊಂಡು ಸಂಗಣ್ಣ ಅವರು ಅಲ್ಲಿಂದ ಬಿಟ್ಟು ಬೇರೆ ಕಡೆ ತೆರಳಿದ್ದು.
Okay,
ಇದೀಗ ಸ್ವತಃ ಸ್ವಾಭಿಮಾನಿ ಸಮಾವೇಶದ ಹೆಸರಲ್ಲಿ ಬಂಡಾಯದ ಬಾವುಟ ಆರಿಸಲು ಸಿದ್ಧರಾಗಿರುವಂತದ್ದು. ಪ್ರಭು.
Thank you Nagaraj ಮಾಹಿತಿಗಾಗಿ.